ನೋಡಿ, ಮೊದಲಾಗಿ ನಾನು ಹೇಳೋದೇನು ಅಂತ ಅಂದ್ರೆ, ನಾನು ಯಾವುದೇ ರೀತಿ ಸರ್ಕಾರ ಪರವಾಗಿ ನಾನು ಮಾತಾಡಲ್ಲ, ಯಾವ ಸರ್ಕಾರದವರು ಕೂಡ ಅಲ್ಲ. ನಾನೊಬ್ಬ ಜನಸಾಮಾನ್ಯನಾಗಿ ಹೇಳ್ತೀನಿ. ಈ ಒಂದು ಬೆಲೆ ಏರಿಕೆಯಿಂದ ಜನಸಾಮಾನ್ಯರ ಮೇಲೆ, ಅಂದ್ರೆ ನಮ್ಮಂತ ಮಿಡಲ್ ಕ್ಲಾಸ್ ಪೀಪಲ್ಸ್ಗೆ ಹೇಗೆ ಹೊರೆ ಆಗ್ತಾ ಇದೆ ಅಂತ ಅಂದ್ರೆ, ಈ ಕಡೆ ಟೊಮೊಟೊ ನೋಡಿದ್ರೆ 100 ರೂಪಾಯಿ ಆಗಿದೆ, ಪೆಟ್ರೋಲ್ ನೋಡಿದ್ರೆ ಕೇಂದ್ರದವ್ರ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ. ಮೊದಲೆಲ್ಲ ಏನಂತ ಇದ್ರು, ಕೇಂದ್ರದವರು ಸೆಸ್ ಕೊಡ್ತಾ ಇಲ್ಲ, ಅದು ಇದು ಅಂತ ಏನೋ ಹೇಳ್ತಾ ಇದ್ರು. ಬಟ್ ಈಗ ನೋಡಿದ್ರೆ ಇವರೇ 3 ರೂಪಾಯಿನ ಏರಿಸಿ ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ತರಕಾರಿ ರೇಟ್ ನೋಡಿದ್ರೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ದಿನ ಊಟ ತಿಂಡಿ ಮಾಡೋದಾಗ್ಲಿ ಅಥವಾ ಯಾವುದೇ ಒಂದು ಇದಕ್ಕಾಗ್ಲಿ ಎಲ್ಲರಿಗೂ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಜೊತೆಗೆ ಈ ಹೂವನ್ನ ತಗೊಂಡು ನಾವು ಪೂಜೆ ಮಾಡೋದಕ್ಕಾಗ್ಲಿ ಅಥವಾ ಯಾವುದಕ್ಕೆ ಆಗ್ಲಿ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಹೂವಿನ ರೇಟ್ ನೋಡಿದ್ರೆ 150, 180, 200 ಈ ತರ ಹೋಗ್ತಾ ಇದೆ. ಈ ಸರ್ಕಾರ ಬಂದು ಒಂದು ವರ್ಷ ಆದ್ರೂ ಕೂಡ ಅಭಿವೃದ್ಧಿ ಕಡೆಗೆ ಅವರು ಗಮನ ಕೊಡದೇನೆ ಬರೀ ಬೇರೆಯವ್ರ ಮೇಲೆ ಗೂಬೆ ಕೂರಿಸ್ಕೊಂಡು ಅವರು ಕಾಲ ಕಳೀತಾ ಇದ್ದಾರೆ. ಜನಸಾಮಾನ್ಯರಿಗೆ ಬರೀ ಬೋಗಸ್ ಇದನ್ನ ಕೊಟ್ಕೊಂಡು, ಭಾಗ್ಯಗಳನ್ನ ಕೊಟ್ಕೊಂಡು ಎಲ್ಲಾ ರೀತಿಲೂ ಮೋಸ ಮಾಡ್ತಾ ಇದ್ದಾರೆ ಈ ಸರ್ಕಾರ. ಜನಸಾಮಾನ್ಯರು ಅದನ್ನ ನಂಬ್ಕೊಂಡು ಅವ್ರನ್ನ ಓಟ್ ಹಾಕಿದ್ರು. ಆ ಒಂದು ಇದಕ್ಕೆ ಕೃತಜ್ಞತೆ ಅನ್ನೋದೇ ಈ ಸರ್ಕಾರಕ್ಕೆ ಇಲ್ಲ. ಮತ್ತೆ ಬೇರೆ ಇದನ್ನ ಭಾಗ್ಯಗಳನ್ನ ಕೊಡ್ತೀವಿ ಹಾಗೆ ಹೀಗೆ ಅಂತ ಹೇಳಿ ಜನಸಾಮಾನ್ಯರಿಗೆ ತುಂಬಾನೇ ಹೊರೆ ಹಾಕಿದ್ದಾರೆ. ಲೇಡೀಸ್ಗೆ ಉದಾಹರಣೆಗೆ ಸ್ತ್ರೀ ಯೋಜನೆ ಅಂತ ಕೊಟ್ರು. ಅದರಿಂದ ಗಂಡಸರಿಗೆ ಎಷ್ಟು ತೊಂದರೆ ಆಗಿದೆ ಅಂತಂದ್ರೆ, ಬಸ್ಸಲ್ಲಿ ಸೀಟು ಸಿಗಲ್ಲ, ಮತ್ತೆ ಕರೆಕ್ಟಾಗಿ ಅವ್ರಿಗೆ ಇದು ಮಾಡಲ್ಲ, ರೆಸ್ಪಾನ್ಸ್ ಮಾಡಲ್ಲ, ಮತ್ತೆ ಕೈ ತೋರಿಸಿದ್ರು ಕೂಡ ಬಸ್ಗಳಂತೂ ನಿಲ್ಸೋದೇ ಇಲ್ಲ. ಸ್ಕೂಲ್ಗೆ ಹೋಗೋಕೆ ಮಕ್ಳುಗಳಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂತ ಅಂದ್ರೆ ಅದನ್ನ ಹೇಳ್ಕೊಳ್ಳೋದಕ್ಕೆ ಯಾರು ಆಗ್ತಾ ಇಲ್ಲ. ಸರ್ಕಾರ ಕೇಳೋ ಅಷ್ಟು ತಾಳ್ಮೆನೂ ಇಲ್ಲ, ಏನೂ ಇಲ್ಲ. ಇದ್ರ ಬಗ್ಗೆ ಯಾರು ಏನು ಮಾತಾಡ್ತಾ ಇಲ್ಲ. ಎಷ್ಟೇ ಹೋರಾಟ ಮಾಡಿದ್ರು ಒಂಥರ ಎಮ್ಮೆ ಚರ್ಮದ ತರಾನೇ ಈ ಸರ್ಕಾರ ಇದೆ. ಆಮೇಲ್ದ ಯುವ ನಿಧಿ ಅಂತ ಕೊಡ್ತೀನಿ ಅಂತ ಅಂದ್ರು, ಅದನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ, ಯಾವುದೂ ಕೊಡ್ತಾ ಇಲ್ಲ. ಆಮೇಲೆ 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಅಂದ್ರು, 10 ಕೆಜಿ ಅಕ್ಕಿ ಇರ್ಲಿ 5 ಕೆಜಿನೂ ಕೊಡ್ತಾ ಇಲ್ಲ. 5 ಕೆಜಿಗೆ ದುಡ್ಡು ಕೊಡ್ತೀವಿ ಅಂದ್ರು ಯಾರಿಗೂ ದುಡ್ಡು ಬರ್ತಾ ಇಲ್ಲ. ಆಮೇಲೆ 2000 ರೂಪಾಯಿ ಕೊಡ್ತೀವಿ ಅಂತ ಅಂದ್ರು, ಅದು ಕೂಡ ಯಾವುದೂ ಬರ್ತಾ ಇಲ್ಲ. ಇದೇ ತರ ಈ ಸರ್ಕಾರ ಏನಾಗ್ತಾ ಇದೆ ಅಂತಂದ್ರೆ ಬರೀ ಬೋಗಸ್ ಹೇಳ್ಕೊಂಡು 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 ದಿನ ಕಳೀತಾ ಇದೆ. ಒಂದು ವರ್ಷದಿಂದ ಅಭಿವೃದ್ಧಿ ಆಗ್ಲಿ ಯಾವುದೇ ರೀತಿ ಏನೂ ಇದಿಲ್ಲ. ಬೆಂಗಳೂರಿನಲ್ಲಿ ಎಲ್ಲಾ ಏರಿಯಾಗಳಲ್ಲೂ ನೋಡಿದ್ರೆ ರೋಡ್ಗಳನ್ನ ಎಲ್ಲ ಗುಂಡಿಮಯ ಕೂತಿದೆ. ಇದೇ ಹಿಂದೆ ಇದ್ದಿದ್ದ ಸರ್ಕಾರಗಳ ಮೇಲೆ ಇವರು ಗೂಬೆ ಕೂರಿಸ್ತಾ ಇದ್ರು. ಮತ್ತೆ ತರಕಾರಿ ರೇಟ್ ಜಾಸ್ತಿ ಆಗಿದ್ ಕೂಡಲೇ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ತರಕಾರಿ ಹಾರನ ಹಾಕೊಂಡು ಮೆರವಣಿಗೆ ಮಾಡಿದ್ರು. ಈಗ ಏನಕ್ಕೆ ಮಾಡ್ತಾ ಇಲ್ಲ ಇವರು?
ಇದೇ ಸರ್ಕಾರ ಈಗ ಎಲ್ಲ ಜಾಸ್ತಿ ಮಾಡ್ತಾ ಇದೆ. ಆದ್ರೆ ಇವು ಯಾವುದೇ ರೀತಿ ಮಂತ್ರಿಗಳಾಗ್ಲಿ ಅಥವಾ ಶಾಸಕರುಗಳಾಗ್ಲಿ ಯಾರು ಏನು ಮಾತಾಡ್ತಾನೆ ಇಲ್ಲ. ಈಗಲೂ ಅವರು ಜನಸಾಮಾನ್ಯರ ಮೇಲೆ ಅವ್ರಿಗೆ ಒಂದು ಒಲವು ಅನ್ನೋದಿದ್ರೆ ಅವರು ಯಾಕೆ ಇದ್ ಮಾಡ್ತಾ ಇದೀರಾ ಅಂತ ಹೇಳಿ ಆ ಸರ್ಕಾರದವ್ರನ್ನೇ, ಆ ಮುಖ್ಯಮಂತ್ರಿಗಳನ್ನೇ ಕೇಳ್ಬೋದು. ಬಟ್ ಯಾರು ಇದನ್ನ ಮಾಡ್ತಾ ಇಲ್ಲ. ಮಂತ್ರಿಗಳೆಲ್ಲ ಏನ್ ಮಾಡ್ತಿದ್ದಾರೆ, ಮುಖ್ಯಮಂತ್ರಿಗಳನ್ನ ಮತ್ತೆ ಉಪಮುಖ್ಯಮಂತ್ರಿಗಳನ್ನ ವಹಿಸ್ಕೊಂಡು ಹೋಗ್ತಾ ಇದಾರೋ ಹೊರತು ಯಾರು ಏನು ಮಾತಾಡ್ತಾನೆ ಇಲ್ಲ. ಇದ್ರ ಬಗ್ಗೆ ನಾನು ಇಷ್ಟು ಹೇಳ್ಬೋದು. ವಿಶ್ವನಾಥ್ ಅನ್ಬಿಟ್ಟು.